ನಮಸ್ಕಾರ. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಗಣಿತ ಪ್ರಶ್ನೆ ಪತ್ರಿಕೆ ಉತ್ತರಕಿಯಾಗಿದೆ. ಇಲ್ಲಿ ಬಹು ಆಯ್ಕೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಎಂಟು ಬಹು ಆಯ್ಕೆ ಪ್ರಶ್ನೆಗಳಿವೆ. ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ಎ ಎನ್ ಮತ್ತು ಎಸ್ ಎನ್ ಮತ್ತು ಎಸ್ ಎನ್ ಮೈ ಮೈನಸ್ ಒನ್ಗಳು ಕ್ರಮವಾಗಿ ಒಂದು ಸಮಾಂತರ ಶ್ರೇಣಿಯ ಎನ್ನೇ ಪದ, ಮೊದಲು ಎನ್ ಪದಗಳ ಮೊತ್ತ ಮತ್ತು ಮೊದಲ ಎನ್ ಮೈನಸ್ ಒನ್ ಪದಗಳ ಮೊತ್ತ ಆಗಿದ್ದರೆ ಕೆಳಗಿನ ಸರಿಯಾದ ಸಂಬಂಧವು ಯಾವುದು ಅಂತ ಕೇಳಿದ್ದಾರೆ ಇವರು. ಅದ ಸೂತ್ರವಿದೆ, ಅದು ಟೆಕ್ಸ್ಟ್ ಬುಕ್ ಕೊಟ್ಟಿರ್ತಾರೆ. ಅದು ಸಮ ಸರಿಯಾಗಿ ಸೂತ್ರಗಳನ್ನು ಬರಿಬೇಕು ನೀವು. Option B A N equal to S N minus S man S N minus one. ಇದು ಸೂತ್ರ ಕರೆಕ್ಟ್ ಇದೆ, ಆಪ್ಷನ್ ಬಿ. ಎರಡನೇ ಪ್ರಶ್ನೆ ಬಂದ್ಬಿಟ್ಟು ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕ ಮತ್ತು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯದ ನಡುವಿನ ಕೋನ ಎಷ್ಟಾಗಿರುತ್ತೆ ಅಂತ ಕೇಳಿರ್ತಾರೆ. ಅದು ಆಪ್ಷನ್ ಸಿ ನೈಂಟಿ ಡಿಗ್ರಿ. ಮೂರನೇ ಪ್ರಶ್ನೆ ಬಂದ್ಬಿಟ್ಟು ಯಾವುದೇ ಪರಿಹಾರವನ್ನು ಹೊಂದ ಹೊಂದಿಲ್ಲದಿರುವ ಎರಡು ಚರಾಕ್ಷರಗಳ ಜೋಡಿ ಸಮ ರೇಖಾತ್ಮಕ ಸಮೀಕರಣದ ನಕ್ಷೆಯಲ್ಲಿ ಪ್ರತಿನಿಧಿಸುವ ರೇಖೆಗಳು ಅಂತ ಕೇಳಿದಾರೆ. ಸಮವಾಗಿರ್ತವೆ, ಆಪ್ಷನ್ ಎ. ನಾಲ್ಕನೇ ಪ್ರಶ್ನೆ ಬಂದ್ಬಿಟ್ಟು ಉದ್ದ ಎಲ್ ಮಾನ, ಅಗಲ ಬಿ ಮಾನ ಮತ್ತು ಎತ್ತರ ಎಚ್ ಮಾನವಾಗಿರುವಾಗ ಆಯತದ ಘನಫಲವನ್ನು ಕಂಡುಹಿಡಿಯುವ ಸೂತ್ರ ಬರಿಬೇಕು ನೀವು. ಆಯತದ ಘನಫಲದ ಸೂತ್ರ ಏನೈತೆ ಅದು ಹಾಕೋದು. I B H ಘನಮಾನಗಳು ಆಗಿರ್ತಾವ. ಡಿ. ಐದನೇ ಪ್ರಶ್ನೆ ಬಂದ್ಬಿಟ್ಟು ಕೆಳಗಿನಲ್ಲಿ ಯಾವುದು ಒಂದು ಘಟನೆ ಸಂಭವನೀಯತೆ ಆಗಿರಬಹುದು ಅಂತ ಕೇಳಿದಾರೆ. Option A one by five, ಒಂದು ಡಿವೈಡ್ ಬೈ ಐದು. ಆರನೇ ಪ್ರಶ್ನೆ ಬಂದ್ಬಿಟ್ಟು sec square theta minus tan square ಟೀಟಾದ ಬೆಲೆ ಏನಂತ ಕೇಳಿದಾರ. ಅದು ಮೈನಸ್ ಮಾಡ್ಬೇಕು, tan square theta minus tan sec square theta. ಅದು ಮೈನಸ್ ಮಾಡಿದಾಗ ಬೆಲೆ ಸಿಗ್ತೈತಿ ಒಂದು. ಆಪ್ಷ ಏಳನೇ ಪ್ರಶ್ನೆ ಬಂದ್ಬಿಟ್ಟು ಒಂದು ಚಿತ್ರ ಕೊಟ್ಟಿದ್ದಾರೆ. ಡಿ ಸಮಾನುಪಾತ ಬಿ ಸಿ ಆದಾಗ ಎ ಡಿ ಎ ಡಿ ಎರಡು ಸೆಂಟಿಮೀಟರ್ ಇರ್ತೈತಿ, ಇ ಒಂದು ಸೆಂಟಿಮೀಟರ್ ಇರ್ತೈತಿ, ಬಿ ಡಿ ಆರು ಸೆಂಟಿಮೀಟರ್ ಇರ್ತೈತಿ. ಆದಾಗ ಇ ಸಿ ಯ ಬೆಲೆ ಕಂಡುಹಿಡಿಬೇಕು, ಅದರ ಉದ್ದ ಕಂಡುಹಿಡಿಬೇಕು. ಅದ್ರ ಉದ್ದ ಏನೈತಿ? ಮೂರು ಸೆಂಟಿಮೀಟರ್. ಮೂಲ ಸಮಾನುಪಾತ ನಿಯಮವನ್ನು ಉಪಯೋಗಿಸಿ ಇದರ ಉತ್ತರ ಕಂಡುಹಿಡಿತಾರೆ. ಎಂಟನೇ ಪ್ರಶ್ನೆ ಬಂದ್ಬಿಟ್ಟು ಒಂದು ದತ್ತಾಂಶ ಸರಾಸರಿ ಮತ್ತು ಬಹುಫಲಕಗಳು ಕ್ರಮವಾಗಿ ಏಳು ಪಾಯಿಂಟ್ ಐದು ಮತ್ತು ಆರು ಆಗಿವೆ. ಹಾಗಾದರೆ ದತ್ತಾಂಶದ ಮಧ್ಯಾಂಕ ಕಂಡುಹಿಡಿಯಿರಿ. ಮಧ್ಯಾಂಕ ಏನಿರ್ತೈತಿ? ಏಳು ಆಗಿರ್ತೈತಿ, ಆಪ್ಷನ್ ಸಿ. ಎರಡನೇ ವಿಭಾಗ ಬಂದ್ಬಿಟ್ಟು ಐದು ಮತ್ತು ಏಳರ ಲಸ ಕಂಡುಹಿಡಿಯಿರಿ ಅಂದಾರ. ಐದು ಏಳರ ಲಸ ಏನೈತೆ ಅಂದ್ರೆ ಈಜಿ ಇರ್ತೈತೆ, ಒಂದು ಅಂಕದ ಪ್ರಶ್ನೆ, ಮೂವತ್ತೈದು. ಹತ್ತನೇ ಪ್ರಶ್ನೆ ಏನೈತೆ ಅಂದ್ರೆ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಬೇಕು. A x square plus b x plus c equal to zero ಆದಾಗ ಕಂಡೀಷನ್ ಏನೈತಿ? A not equal to zero. ಅದ್ರ ಸೂತ್ರ ಬರಿಬೇಕು. ಹನ್ನೊಂದನೇ ಪ್ರಶ್ನೆ ಏನೈತಿ? ಒಂದು ವೃತ್ತದ ತ್ರಿಜ್ಯದ ಖಂಡದ ತ್ರಿಜ್ಯ ಆರು ಮತ್ತು ಕೋನವು ಟೀಟಾ ಆದಾಗ ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೀರಿ ಅಂತ ಕೇಳಿದಾರೆ. ಅದು ತ್ರಿಜ್ಯಾಂತದ ಖಂಡದ ವಿಸ್ತೀರ್ಣ theta divide by three sixty into pi r square ಸೂತ್ರ ಬರಿಬೇಕಂದ್ರೆ. ಹನ್ನೆರಡನೇ ಪ್ರಶ್ನೆ ಬಂದ್ಬಿಟ್ಟು ತ್ರಿಜ್ಯ ಆರ್ ಮಾನಗಳಾಗಿರುವ ಒಂದು ಘನ ಅರ್ಧಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ ಅಂತ ಕೇಳಿದಾರೆ. ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಬರಿಬೇಕು. ಹದಿಮೂರನೇ ಪ್ರಶ್ನೆ ಐತೆ, ಮೂಲ ಬಿಂದುವಿನಿಂದ ಪಿ ಎಕ್ಸ್ ವೈ ಬಿಂದುವಿಗೆ ಇರುವ ದೂರವನ್ನು ಕಂಡುಹಿಡಿಬೇಕು. D equal to root x square plus y square.
ಹದಿನಾಲ್ಕನೇ ಪ್ರಶ್ನೆ ಏನೈತೆ, ಒಂದು ಪ್ರಯೋಗದ ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯತೆಗಳ ಮೊತ್ತವೇನು ಅಂತ ಕೇಳಿದಾರೆ. ಉತ್ತರ ಒಂದು. ಹದಿನೈದನೇ ಪ್ರಶ್ನೆ ಇದೆ, ಒಂದು ಚಿತ್ರ ಕೊಟ್ಟಿದ್ದಾರೆ. ಚಿತ್ರದ ಮುಖಾಂತರ ವೃತ್ತದ ತ್ರಿಜ್ಯವನ್ನು ಕಂಡುಹಿಡಿಬೇಕು ನೀವು. ಆ ವೃತ್ತದ ತ್ರಿಜ್ಯ ಕಂಡುಹಿಡಿಯಕ್ಕೆ ಅದು ಒಂದು ಇದೈತೆ, ಪೈಥಾಗೊರಸ್ ನಿಯಮದ ಒಂದು ಫಾರ್ಮುಲಾ ಐತೆ, ಅದನ್ನ ಯೂಸ್ ಮಾಡ್ಕೊಂಡು ಕಿಶಿ ವೃತ್ತದ ತ್ರಿಜ್ಯ ಕಂಡುಹಿಡಿಬೋದು. ಅದು ಏನೈತಿ, ಆರು ಸೆಂಟಿಮೀಟರ್ ಬರ್ತದೆ ಉತ್ತರ. ಹದಿನಾರನೇ ಪ್ರಶ್ನೆ ಏನೈತಿ, ವರ್ಗ ಸ ರೇಖಾತ್ಮಕ ವರ್ಗ ಸಮೀಕರಣದ ಮೂಲಕ ಎ ಒನ್ ಮತ್ತು A two, B one, B two, C one, C two ವ್ಯಾಲ್ಯೂನ ಕಂಡು ಸಿ ಒನ್ ವ್ಯಾಲ್ಯೂನ ಕಂಡುಹಿಡಿಬೇಕು. ಅದು ಪಿ ಮೈನಸ್ ಪಿ ಆಗಿರ್ತೈತಿ, ಅದು ಪಿ ವ್ಯಾಲ್ಯೂ ಕಂಡುಹಿಡಿಬೇಕು. ಪಿ ಏನ ಎಷ್ಟು ಬರತೈತಿ, ಒಂಬತ್ತು ಬರತೈತಿ. ಹದಿನೇಳನೇ ಪ್ರಶ್ನೆ ಐತಿ, ಇದು ಭಾಳ ಇಂಪಾರ್ಟೆಂಟ್ ಪ್ರಶ್ನೆ, ಕಾ ಭಾಳ ಕಾಯಮಾಗಿ ಕೇಳ್ಕೊಂತ ಬಂದಿರುವ ಪ್ರಶ್ನೆ ಇದೆ. ಆರು ಪ್ಲಸ್ ರೂಟ್ ಟು ಒಂದು ಅಭಾಗಲಬ್ಧ ಅಭಾಗಲಬ್ಧ ಸಂಖ್ಯೆಯನ್ನು ಸಾಧಿಸಿ ಅಂತ ಕೇಳಿರ್ತಾರೆ. ಇದು ಕಾಯಮಾಗಿ ಕೇಳ್ಕೊಂಡ್ರೆ ಬರ್ತಾರೆ. ಇದು ಮೂರು ಅಂಕದ ಪ್ರ- ಎರಡು ಅಂಕದ ಪ್ರಶ್ನೆ, ಒಂದೊಂದು ಮೂರು ಅಂಕಕ್ಕೂ ಕೇಳ್ತಾರೆ ಇದನ್ನ. ಅದನ್ನ ಪ- ಸಾಧಿಸ್ಬೇಕು ನೀವು. ಆರು ಪ್ಲಸ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ನೀವು ಸಾಧಿಸ್ಬೋದು. ಅವೆಲ್ಲ ಅಂಕಗಳಿಗೆಲ್ಲ ಅರ್ಧ ಅರ್ಧ ಮಾರ್ಕ್ಸ್ ಇದೆ. ಹದಿನೆಂಟನೇ ಪ್ರಶ್ನೆ ಇದೆ, ರೇಖಾತ್ಮಕ ಸಮೀಕರಣ ಜೋಡಿಯನ್ನು ಉಪಯೋಗಿಸ್ಕೊಂಡು ವರ್ಜಿಸುವ ವಿಧಾನದಿಂದ ಇದು ಎಕ್ಸ್ ಮತ್ತು ವೈ ವ್ಯಾಲ್ಯೂವನ್ನು ಕಂಡುಹಿಡಿಬೇಕು. ಎಕ್ಸ್ ಮತ್ತು ವೈ ವ್ಯಾಲ್ಯೂ ಕಂಡುಹಿಡಿದಾಗ ನಿಮಗೆ ಎರಡು ಅಂಕ ದೊರಿತಾವ. ಮತ್ತು ಸೂತ್ರಗಳನ್ನ ಹಾಕೋದ್ರಿಂದ ನಿಮ್ಗೆ ಅರ್ಧ ಅರ್ಧ ಅಂಕಗಳು ದೊರಿತಾವ. ಹತ್ತೊಂಬತ್ತನೇ ಪ್ರಶ್ನೆ ಏನೈತೆ ಅಂದ್ರೆ, x square plus five x square five x plus six equal to ವರ್ಗ ಸಮೀಕರಣದ ಮೂಲಗಳನ್ನು ಅಪವರ್ತಿಸುವ ವಿಧಾನದಿಂದ ಕಂಡುಹಿಡಿರಿ ಅಂತ ಕೇಳಿದಾರೆ. ಅಥವಾ ಅದರ ಮೂಲಗಳ ಸ್ವಭಾವ ಕಂಡುಹಿಡಿರಿ ಅಂತ ಪ್ರಶ್ನೆ ಕೇಳಿದ. ನಿಮ್ಗೆ ಯಾವ್ದು ಸುಲಭ ಸುಲಭ ಆಗ್ತೈತೆ ಅದರಲ್ಲೇ ನೀವು ಉತ್ತರವನ್ನು ಕಂಡುಹಿಡಿಬೋದು. ಅವಕ್ಕೆಲ್ಲ ಅರ್ಧ ಅರ್ಧ ಅಂಕಗಳು ದೊರೀತಾವು. ಇಪ್ಪತ್ತನೇ ಪ್ರಶ್ನೆ ಏನಿದೆ, ಒಂದು ನಾಲ್ಕು ಏಳು ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಕೇಳಿದಾರೆ. ಉತ್ತರ ಏನಂದ್ರೆ ಎಸ್ ಎನ್ ವ್ಯಾಲ್ಯೂನು ಮೊತ್ತ ಕಂಡುಹಿಡಿಬೇಕು. ಮೊತ್ತ ಕಂಡುಹಿಡಿದಾಗ ಎಸ್ ಎನ್ ವ್ಯಾಲ್ಯೂ ಹಾಕೋದು, ಬ- ಪದ ಕಂಡುಹಿಡಿ ಅಂದಾಗ ಎ ಎನ್ ವ್ಯಾಲ್ಯೂ ಹಾಕೋದು ಇರ್ತೈತಿ. ಸೂತ್ರಕ್ಕೆ ಅರ್ಧ ಅಂಕ ಇರ್ತೈತಿ. ಮತ್ತು ಮೊತ್ತ ಕಂಡುಹಿಡಿ ಅಂತ ಫೈನಲ್ ಉತ್ತರಕ್ಕೆ ಅರ್ಧ ಅಂಕ ಇರ್ತೈತಿ. ಎಲ್ಲ ಸೇರಿ ಎರಡು ಅಂಕದ ಪ್ರಶ್ನೆ ಆಗೈತಿ. ಇಪ್ಪತ್ತೊಂದನೇ ಪ್ರಶ್ನೆ ಏನಿದೆ ಅಂದ್ರೆ, ಒಂದು ಚಿತ್ರ ಕೊಟ್ಟಿರ್ತಾರ. ಆ ಚಿತ್ರ ಒಳಗೆ ಕ್ವಾಟ್ಗಳ ಕ್ವಾಟ್ ಬೆಲೆ ಕಂಡುಹಿಡಿಬೇಕು, ಕ್ವಾಟ್ ಟೀಟಾ ಎಷ್ಟಾಗಿರ್ತದೆ ಅಂತ. ಮತ್ತೆ ಇಪ್ಪತ್ತೆರಡನೇ ಪ್ರಶ್ನೆ ಅಂತಂದ್ರೆ, ನಿರ್ದೇಶಾಂಕ ವೃತ್ತದ ಕೇಂದ್ರದ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದಾರ. ಅದು ಎ ಮತ್ತು ಬಿ ವ್ಯಾಲ್ಯೂ ಕೊಂಡ್ರ, ಎ ವ್ಯಾಲ್ಯೂ ಟೂ ಫೋರ್ ಆದಾಗ ಮತ್ತು ಬಿ ವ್ಯಾಲ್ಯೂ ಟೂ ಏಟ್ ಆಗಿರ್ತೈತಿ. ಅವಾಗ x one y one, x two y two ಉಪಯೋಗಿಸ್ಕೊಂಡು ಕೇಸ್ ನೀವು ಮಧ್ಯ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಬೇಕು. ಈ ಸೂಚನೆ ಏನೈತೆ ಅಂದ್ರೆ, ನೀವು ಯಾವುದೇ ವಿಧಾನದಿಂದ ಬಿಡಿಸಿದ್ರು ನಿಮ್ಗೆ ಎರಡು ಪೂರ್ಣಾಂಕ ದೊರೀತದೆ ಅಂತ ಅವ್ರು ಕೊಟ್ಟಾರ. ನಿಮ್ಮ ಮರ್ಜಿ ಬಂದಂಗೆ ಮಾಡಿದ ನಂತರ ಅದ್ರ ಕರೆಕ್ಟ್ ಆನ್ಸರ್ ತೆಗಿಬೇಕು. ಇಪ್ಪತ್ಮೂರನೇ ಪ್ರಶ್ನೆ ಏನೈತೆ ಅಂದ್ರೆ, ಒಂದು ಆಯತಘನ ಒಂದು ಆಯತಾಕಾರದ ಜಮೀನದ ಉದ್ದ ಅಗಲ ಕ್ರಮವಾಗಿ ನೂರ ನಲವತ್ತು ಮೀಟರ್ ಮತ್ತು ಐವತ್ತಾರು ಮೀಟರ್ ಆಗಿದೆ. ಅವಾಗ ಉದ್ದ ಅಗಲ ಮತ್ತು ಎರಡು ಅಳತೆಗಳನ್ನು ನಿಖರವಾಗಿ ಅಳತೆ ಮಾಡುವ ಉಪಯೋಗಿಸಬಹುದಾದ ಸಲಾಕೆಯ ಗರಿಷ್ಠ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೇಳಿದಾರೆ. ಎಷ್ಟು ಬಾರಿ ಸಲಾಕೆಯನ್ನು ನಾವು ಅಳಿಬಹುದು ಅಂತ ಪ್ರಶ್ನೆ ಕೇಳಿದಾರೆ. ಅದ್ರ ಉದ್ದ ಅಗಲ ಉಪಯೋಗಿಸ್ಕೊಂಡು ಎಷ್ಟು ಅದ್ರದ ಅಳತೆ ಕಂಡುಹಿಡಿಬೇಕು. ಇಪ್ಪತ್ನಾಲ್ಕನೇ ಪ್ರಶ್ನೆ ಏನೈತಿ, ಸಂಭವನೀಯತೆ ಪಾಠದಿಂದ ಐತಿ. ಅದ್ರ ಸಂಭವನೀಯತೆಯನ್ನು ಕಂಡುಹಿಡ್ಬೇಕು. ಅದು ಉಪ- ಸೂತ್ರ ಉಪಯೋಗಿಸ್ಕೊಂಡಿಕ್ಕೆ ಸೂತ್ರಕ್ಕೆ ಅರ್ಧ ಅಂಕ ಇರ್ತೈತಿ. ಎಲ್ಲ ಸೇರಿ ನಿಮ್ಗೆ ಮೂರು ಅಂಕಗಳು ದೊರೀತಾವ.
ನಾಲ್ಕನೇ ವಿಭಾಗ ಬಂದ್ಬಿಟ್ಟು ಇಪ್ಪತ್ತೈದನೇ ಪ್ರಶ್ನೆ ಏನಿದೆ ಅಂದ್ರೆ P of X equal to X minus two X minus one ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸ- ಸಹಗುಣಗಳ ನಡುವಿನ ಸಂಬಂಧವನ್ನು ತಾಳೆ ಮಾಡಿ ಅಂತ ಪ್ರಶ್ನೆ ಕೇಳಿದಾರೆ. ಅರ್ಧ ಅರ್ಧ ಅಂಕಗಳು ಇರ್ತಾವೆ, ಎಲ್ಲ ನೋಡ್ಕೇಶ್ ನೀವು ಇದನ್ನ ಮಾಡ್ಬೇಕು, ಉತ್ತರವನ್ನು ಕಂಡುಹಿಡಿಬೇಕು. ಇಪ್ಪತ್ತಾರನೇ ಪ್ರಶ್ನೆ ಭಾಳ ಕಾಯಮಾಗಿ ಕೇಳ್ಕೊಂಡು ಬಂದಿರೋ ಪ್ರಶ್ನೆ, ಬಾಹ್ಯ ಬಿಂದುವಿನ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರ್ತದೆ ಎಂದು ಸಾಧಿಸಿ. ಈ ಪ್ರಶ್ನೆಯನ್ನು ಕಾಯಂ ಕಾಯಂ ಕೇಳ್ತಿರ್ತಾನೆ, ಭಾಳ ಇಂಪಾರ್ಟೆಂಟ್ ಪ್ರಶ್ನೆ ಆಗಿದೆ ಇದು. ಇದು ಟೆಕ್ಸ್ಟ್ ಬುಕ್ನಿಂದ ಪ್ರಮೇಯನ ಬರಿಬೇಕು ನೀವು, ಯಾವ್ದು ಏನೋ ಅಂತ ಇಂಥವ್ರು ಏನು ರೆಫರ್ ಮಾಡಕ್ ಹೋಗ್ಬೇಡ್ರಿ. ಇಲ್ಲಿ ನೋಡಿ ಟೆಕ್ಸ್ಟ್ ಬುಕ್ ಇಲ್ಲಿ ಕೊಟ್ಟ ಸೂಚನೆ, ಫಸ್ಟ್ ಪುಸ್ ಪಠ್ಯಪುಸ್ತಕದಲ್ಲಿರುವಂತೆ ಪ್ರಮೇಯವನ್ನು ಸಾಧಿಸಿದ್ದರೂ ಪೂರ್ಣಾಂಕಗಳನ್ನು ನೀಡುವುದು ಅಂತ ಕೇಳಿ ಕೊಟ್ಟಿದ್ದಾರೆ ಅವ್ರು. ಅವ್ರು ಹೇಳಿದಂಗೆ ನೀವು ಮಾಡಿದ್ರೆ ನಿಮಗೆ ಮೂರು ಅಂಕಗಳು ಆರಾಮ್ ದೊರೀತಾವೆ, ಏನ್ ತೊಂದರೆ ಇಲ್ಲ. ಇಪ್ಪತ್ತೇಳನೇ ಪ್ರಶ್ನೆ, one plus tan square whole square theta plus one plus cot cot theta whole square equal to sec theta plus cosec theta whole square ಎಂದು ಸಾಧಿಸಿ ಅಂತ ಪ್ರಶ್ನೆ ಕೇಳಿದಾರೆ. ಅದು ಸಾಧನೆ ಮಾಡ್ಬೇಕು ವ್ಯಾಲ್ಯೂಗಳನ್ನು ತಗೊಂಡ್ ತಕ್ಷಣ. ಯಾವುದೇ ವಿಧಾನದಿಂದ ಮಾಡಿದ್ರು ನಿಮಗೆ ಪೂರ್ಣಾಂಕ ದೊರೆತಿದೆ ಅಂತ ಅವರು ಹೇಳಿದಾರೆ, ಸೂಚನೆ ಕೊಟ್ಟಿದ್ದಾರೆ. ಇಪ್ಪತ್ತೆಂಟನೇ ಪ್ರಶ್ನೆ ಐತಿ, ಸರಾಸರಿ ಬೆಲೆಯನ್ನು ಕಂಡುಹಿಡಬೇಕು ಅಥವಾ ಇಲ್ಲಕ ಬಹುಲಕವನ್ನು ಕಂಡುಹಿಡಬೇಕು. ಈ ಕೋಷ್ಟಕದೊಳಗೆ ಉಪಯೋಗಿಸ್ಕೊಂಡು ಮತ್ತೆ ಅಲ್ಲಿ ಸೂತ್ರವನ್ನು ಹಾಕಿ ಆ ಸೂತ್ರದ ಮುಖಾಂತರ ನೀವು ಉತ್ತರವನ್ನು ಕಂಡುಹಿಡಿಬೇಕು. ಅದಕ್ಕೆ ನಿಮಗೆ ಮೂರು ಅಂಕಗಳು ದೊರೀತಾವ. ಇಪ್ಪತ್ತೊಂಬತ್ತನೇ ಪ್ರಶ್ನೆ ಐತಿ, ತ್ರಿಭುಜ ಪಾಠದಿಂದ ಐತಿ, ಆಕೃತಿಯ ಸುತ್ತಳತೆಯನ್ನು ಕಂಡುಹಿಡಿರಿ ಅಂತ ಕೇಳಿದಾರೆ. P Q R S T U P ಆಕೃತಿಯ ಸುತ್ತಳತೆಯನ್ನು ಕಂಡುಹಿಡಿಬೇಕು. ಈ ತ್ರಿಭುಜ ಪಾಠದಿಂದ ಐತಿ, ವ್ಯಾಲ್ಯೂಗಳನ್ನು ತಗೊಂಡ್ ನೀವು ಕರೆಕ್ಟಾಗಿ ಉತ್ತರವನ್ನು ಕಂಡುಹಿಡಿಬೇಕು. ಇದಕ್ಕೆ ಮೂರು ಅಂಕ ದೊರೀತಾವ ನಿಮಗೆ. ಮೂವತ್ತನೇ ಪ್ರಶ್ನೆ ನಿರ್ದೇಶಾಂಕ ಗಣಿತದಿಂದ ಕೇಳಿದಾರ. ಬಿಂದುವಿನ ನಿರ್ದೇಶಾಂಕಗಳ ಬಿಂದುವಿನ ನಡುವಿನ ಅನುಪಾತದ ನಡುವಿನ ಬೆಲೆಯನ್ನು ಕಂಡುಹಿಡಿಬೇಕು. ದೂರದ ಸೂತ್ರವನ್ನು ಉಪಯೋಗಿಸಿಕೊಂಡು ಕಂಡುಹಿಡಿಯುವುದು, ಮಧ್ಯದ ಮಧ್ಯಾಂಕ ಬಿಂದುವಿನಿಂದನೂ ಕಂಡುಹಿಡಿಬಹುದು ನೀವು ಉತ್ತರವನ್ನು. ಮೂವತ್ತೊಂದನೇ ಪ್ರಶ್ನೆ ಏನಿದೆ ಅಂದ್ರೆ, ಒಂದು ಭಿನ್ನರಾಶಿಯಲ್ಲಿ ಛೇದವು ಅಂಶದ ಎರಡಕ್ಕೆ ಎರಡಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಈ ಭಿನ್ನರಾಶಿ ಮತ್ತು ಅದರ ಉತ್ಕ್ರಮ ಮೊತ್ತವು ಇಪ್ಪತ್ತೊಂಬತ್ತು ಬೈ ಹತ್ತು ಆಗಿದೆ. ಹಾಗಾದರೆ ಭಿನ್ನರಾಶಿಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದಾರೆ. ಆ ಭಿನ್ನರಾಶಿಯನ್ನು ಕಂಡುಹಿಡಿಬೇಕು ಅದರ ಮುಖಾಂತರ ಉಪಯೋಗಿಸ್ಕೊಂಡು. ಮೂವತ್ತೆರಡನೇ ಪ್ರಶ್ನೆ ಏನಿದೆ ಅಂದ್ರೆ, Y equal to P of X ಬಹುಪದೋಕ್ತಿಯ ನಕ್ಷೆಯನ್ನು ಚಿತ್ರದಲ್ಲಿ ಕೊಡಲಾಗಿದೆ. ಈ ಬಹುಪದೋಕ್ತಿಯ ಡಿಗ್ರಿಯನ್ನು ಬರೆಯಿರಿ, ಶೂನ್ಯತೆಗಳನ್ನು ಗುರುತಿಸಿ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೇಳಿದಾರೆ. ಅದರ ಬೆಲೆಯನ್ನು ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ, ಆ ಚಿತ್ರದ ಮುಖಾಂತರ ನೀವು ಬೆಲೆಯನ್ನು ಕಂಡುಹಿಡಬೇಕು. ಎಷ್ಟೆಷ್ಟು ಬಹುಪದೋಕ್ತಿಯ ಬೆಲೆಯನ್ನು ಕಂಡುಹಿಡಬೇಕು. ಮೂವತ್ಮೂರನೇ ಪ್ರಶ್ನೆ ಏನಿದೆ ಅಂದ್ರೆ, ಎ ಬಿ ಸಿಯಲ್ಲಿ ಬಿ ಸಿಗೆ ಸಮಾಂತರವಾಗಿ ಒಂದು ಸರಳ ರೇಖೆಯನ್ನು ಎಳೆದಿದ್ದೇನೆ. ಈ ಸರಳ ರೇಖೆಯು ಎ ಬಿಯನ್ನು ಪಿ ನಲ್ಲಿ ಮತ್ತು ಎ ಸಿಯನ್ನು ಕ್ಯೂ ನಲ್ಲಿ ಛೇದಿಸಲಾಗಿದೆ. ಚಿತ್ರವನ್ನು ಬರೆದು A P Q equal to Tribhuja A B C ಎಂದು ಸಾಧಿಸಿ ಅಂತ ಪ್ರಶ್ನೆ ಕೇಳಿದಾರೆ. ಅದು ಸಾಧನೆ ಮಾಡಬೇಕಂತ ಪ್ರಮೇಯವಾಗಿದೆ ಇದು. ಇದಕ್ಕೆ ಮೂರು ಅಂಕದವಾಗಿದೆ. ಮತ್ತೆ ಈಗ ನಾಲ್ಕು ಅಂಕದ ನಾಲ್ಕು ಅಂಕದ ಪ್ರಶ್ನೆಯು ಮೂವತ್ನಾಲ್ಕನೇ ಪ್ರಶ್ನೆ ಏನಾಗೈತೆ ಅಂದ್ರೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆಯ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಕೇಳಿದಾರೆ. X plus two y equal to eight, x plus y equal to six ಆಗಿದೆ. ಅದರ ಮುಖಾಂತರ ನೀವು ವ್ಯಾಲ್ಯೂಗಳನ್ನು ಕಂಡುಹಿಡಿಬೇಕು. ಈ ಗ್ರಾಫ್ ಒಳಗೆ ಏನು ಕೊಟ್ಟಿದ್ದಾರೆ ಅಂದ್ರೆ, ಮೇನ್ ಕೊಟ್ಟಿರೋದು ಅಂದ್ರೆ ಅವರು ಗ್ರಾಫ್ ಎರಡು ಅಂಕ, ಬಿಂದುಗಳನ್ನು ಗುರುತಿಸಿ ಸರಳ ರೇಖೆಯನ್ನು ಎಳೆಯೋದಕ್ಕೆ ಒಂದು ಅಂಕ, ಛೇದಿಸುವ ಬಿಂದುವಿನಲ್ಲಿ ಗುರುತಿಸಿ ಎಕ್ಸ್ ಮತ್ತು ವೈ ಅನ್ನು ಎಳೆಯೋದಕ್ಕೆ ಒಂದು ಅಂಕ, ಎಲ್ಲ ಸೇರಿ ನಾಲ್ಕು ಅಂಕ. ಮತ್ತು ವೈ ಎಕ್ಸ್ ಮತ್ತು ವೈಗಳನ್ನು ಬರೆಯೋದಕ್ಕೆ ಎರಡು ಅಂಕ ಆಗಿರುತ್ತೆ. ಮತ್ತು ಸೂಚನೆ ಏನೈತೆ ಅಂದ್ರೆ, ಕೋಷ್ಟಕದಲ್ಲಿ ರಚಿಸಲು ಬೇರೆ ಬಿಂದುಗಳನ್ನು ಬಳಸಿ ಮತ್ತು ಸರಿ ಉತ್ತರವನ್ನು ಪಡೆದಿದ್ದಲ್ಲಿ ಪೂರ್ಣಾಂಕಗಳನ್ನು ನಾವು ಕೊಡುತ್ತೇವೆ ಅಂತ ಅವರು ಹೇಳಿದ್ದಾರೆ ಅಲ್ಲಿ. ಮೂವತ್ತೈದನೇ ಪ್ರಶ್ನೆ ಏನೈತೆ ಅಂದ್ರೆ, ಸಮಾಂತರ ಶ್ರೇಣಿಯ ಪ ಪಠ್ಯದಿಂದ ದಿಂದ ಐತಿದ. ಇಲ್ಲಿ ನೀವು ಒಂದು ಸಮಾಂತರ ಶ್ರೇಣಿಯಲ್ಲಿ ಏಳನೇ ಪದವು ಎರಡನೇ ಪದದ ಐದರಷ್ಟಿದೆ ಮತ್ತು ಐದನೇ ಪದವು ಮೂರನೇ ಪದದ ಎರಡರಷ್ಟಕ್ಕಿಂತ ಒಂದು ಕಡಿಮೆ ಇದೆ. ಹಾಗಾದರೆ ಈ ಸಮಾಂತರ ಶ್ರೇಣಿಯನ್ನು ಬರೆಯಿರಿ ಮತ್ತು ಹದಿನೈದನೇ ಪದವನ್ನು ಕಂಡುಹಿಡಿಯಿರಿ ಅಂತ ಕೇಳಿದಾರೆ. ಆ ಸ ಎಲ್ಲ ಸೂತ್ರಗಳನ್ನು ಉಪಯೋಗಿಸ್ಕೊಂಡು ಕೇಶ್ ನೀವು ಇದು ಉತ್ತರವನ್ನು ಕಂಡುಹಿಡಿಬೇಕು. ಇವೆಲ್ಲ ಸೂತ್ರಗಳಿಗೆ ಎಲ್ಲ ಅರ್ಧ ಅರ್ಧ ಅಂಕ ಇದೆ. ಈ ಮೂವತ್ತಾರನೇ ಪ್ರಶ್ನೆ ಏನಿದೆ ಅಂದ್ರೆ, ಮೇಲ್ಮೈ ಘನ ವಿಸ್ತೀರ್ಣಗಳ ಪಾಠದಿಂದ ಐತಿ. ಅದು ಉಪಯೋಗಿಸ್ಕೊಂಡ್ ಕೇಶಿ ಈ ಚಿತ್ರದ ಮುಖಾಂತರವನ್ನು ನೋಡಿ ಕೇಶ್ ನೀವು ಅದರದ ಬ ಶಂಕುವಿನ ಪಾದದ ತ್ರಿಜ್ಯ, ಅರ್ಧಗೋಳದ ತ್ರಿಜ್ಯ ಇವನ್ನೆಲ್ಲ ಕಂಡುಹಿಡಿಬೇಕು. ಘನಫಲವನ್ನು ಕಂಡುಹಿಡಿಬೇಕು, ಸಿಲಿಂಡರ್ ಎತ್ತರವನ್ನು ಕಂಡುಹಿಡಿಬೇಕು. ಎಲ್ಲ ಸೂತ್ರದ ಮುಖಾಂತರ. ಸೂತ್ರ ಏನಾರ ತಪ್ಪಾತಂದ್ರೆ ನಿಮ್ಗೆ ಮಾರ್ಕ್ಸ್ ಹೋಗೋ ಚಾನ್ಸ್ ಇದೆ. ಮತ್ತು ಮೂವತ್ತೇಳನೇ ಪ್ರಶ್ನೆ ಏನಿದೆ ಅಂದ್ರೆ, ಎ ಬಿ ಮತ್ತು ಸಿ ಡಿ ಎಂಬ ಎರಡು ಗೋಪುರಗಳ ಚಿತ್ರದಲ್ಲಿ ತೋರಿಸಿರುವಂತೆ ಸಮತಟ್ಟಾದ ನೆಲದ ಮೇಲೆ ನೇರವಾಗಿ ನಿಂತಿದೆ. ಈಗ ಈ ಎರಡು ಗೋಪುರಗಳ ಪಾದಗಳನ್ನು ಸೇರಿಸುವ ರೇಖೆ ಬಿ ಡಿಯ ಮೇಲಿನ ಒಂದು ಬಿಂದು ಎಂ ನಿಂದ ಗೋಪುರ ಎ ಬಿ ಸಿ ಡಿಗಳ ನಡುವೆ ತುದಿಗಳನ್ನು ನೋಡಿದಾಗ ಉಂಟಾಗುವ ಉನ್ನತ ಕೋನಗಳು ಕ್ರಮವಾಗಿ ಮೂವತ್ತು ಮತ್ತು ಅರವತ್ತು ಡಿಗ್ರಿ ಆಗಿವೆ. ಎ ಬಿ ಗೋಪುರವು ಪಾದದಿಂದ ಎಂ ಬಿಂದುವಿಗೆ ಇರುವ ದೂರವು ತೊಂಬತ್ತು ಮೀಟರ್ ಆಗಿದೆ. ಸಿ ಡಿ ಗೋಪುರದ ಎತ್ತರವು ಎ ಬಿ ಗೋಪುರದ ಎತ್ತರದ ಎರಡರಷ್ಟಿದೆ. ಹಾಗಾದರೆ ಈ ಎರಡು ಗೋಪುರಗಳ ಎತ್ತರ, ಗೋಪುರ ನಡುವಿನ ದೂರ ಮತ್ತು ಗೋಪುರದ ತುದಿಗಳಿಂದ ಎಂ ಬಿಂದುವಿಗೆ ಇರುವ ದೂರ ಇವುಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಅದು ಸೂತ್ರದ ಮುಖಾಂತರ ಕಂಡುಹಿಡಿಯುತ್ತೆ. ತ್ರಿಕೋನಮಿತಿ ಅನ್ವಯ ಪಾಠದಿಂದ ಕೇಳಿದ ಪ್ರಶ್ನೆ ಇದು. ಎಲ್ಲ ಸೇರಿ ನಿಮ್ಗೆ ನಾಲ್ಕು ಅಂಕ ದೊರೀತಾವೆ ಈ ಪಾಠದಿಂದ. ಮತ್ತು ಐದನೇ ವಿಭಾಗದಲ್ಲಿ ಒಂದು ಐದು ಅಂಕದ ಪ್ರಶ್ನೆ ಕೇಳಿದಾರ. ಮೂವತ್ತೆಂಟನೇ ಪ್ರಶ್ನೆ ಏನೈತಂದ್ರ, ಮೂಲ ಸಮಾನುಪಾತದ ಪ್ರಮೇಯವನ್ನು ಬರೆಯಿರಿ ಅಂತ ಕೇಳಿದಾರೆ. ನಿರೂಪಿಸಿ ಮತ್ತು ಸಾಧಿಸಿ. ಉತ್ತರ ಏನೈತೆ ಅಂದ್ರೆ ಥೇಲ್ಸ್ ಪ್ರಮೇಯ ಆಗಿದೆ. ಮೂಲ ಸಮಾನುಪಾತ ಪ್ರಮೇಯವನ್ನು ಥೇಲ್ಸ್ ನಿಯಮ ಪ್ರಮೇಯ ಅಂತ ಕರೀತಾರ. ಅದಕ್ಕೆ ಹೇಳಿಕೆಗೆ ಒಂದ್ ಅಂಕ ಇದೆ, ಮತ್ತು ಚಿತ್ರಕ್ಕೆ ಅರ್ಧ ಅಂಕ ಇದೆ, ದತ್ತಕ್ಕೆ ಅರ್ಧ ಅಂಕ, ಸಾಧನೆಗೆ ಅರ್ಧ ಅಂಕ, ರಚನೆಗೆ ಅರ್ಧ ಅಂಕ, ಸಾಧನೆ ಮಾಡೋದಕ್ಕೆ ಒಂದ್ ಅರ್ಧ ಅರ್ಧ ಅಂಕ. ಎಲ್ಲ ಸೇರಿ ನಿಮ್ಗೆ ಟೋಟಲ್ ಆಗಿ ಐದು ಅಂಕಗಳನ್ನು ಕೊಡ್ತಾರ ಅವ್ರು. ಮತ್ತೆ ಇಲ್ಲಿ ಸೂಚನೆ ಇದೆ, ಪಠ್ಯ ಪುಸ್ತಕದಲ್ಲಿರುವಂತೆ ಪ್ರಮೇಯವನ್ನು ಸಾಧಿಸಿದರೆ ನಾವು ಪೂರ್ಣಾಂಕಗಳನ್ನು ನಾವು ನೀಡುತ್ತೇವೆ ಅಂತ ಅವ್ರು ಹೇಳಿದಾರೆ. ನಿಮ್ಗೆ ಇಷ್ಟು ಮಾಡಿದರೆ ನಿಮ್ಗೆ ಐದು ಅಂಕಗಳು ದೊರೀತಾವೆ ಈ ಪಾಠದಿಂದ.